ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಶಿಕ್ಷಕರ ಸಮಾಲೋಚನೆ ಸಭೆಗಳನ್ನು ಕುರಿತು ಕೆಲವೊಂದು ಅಂಶಗಳನ್ನು ಡಿ ಎಸ್ ಆರ್ ಟಿಯಿಂದ ಶೇರ್ ಮಾಡುವ ನಿಟ್ಟಿನಲ್ಲಿ ಬಂಗಾರಪೇಟೆ ತಾಲೂಕಿನಲ್ಲಿ ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಅನುಭವ ಅಥವಾ ಒಂದು ಯಶೋಗಾಥೆಗಳು, ಸೊ ಯಾವ ವಿಧದಲ್ಲಿ ನಾವು ಬೋಧನಾ ಕಲಿಕಾ ಪ್ರಕ್ರಿಯೆಗಳನ್ನು ಅಥವಾ ತಂತ್ರಜ್ಞಾನಗಳನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಈ ಕೋವಿಡ್ ಮಹಾಮಾರಿ ಸಮಯದಲ್ಲೂ ಸಹ ಮಕ್ಕಳ ಲಭ್ಯವಿಲ್ಲದೆ ಇದ್ದರೂ ಮಕ್ಕಳಲ್ಲಿಗೆ ಹೇಗೆ ಕಲಿಕಾಂಶಗಳನ್ನು, ಮೂರನೇ ತರಗತಿ ವಿದ್ಯಾರ್ಥಿ ಏನು ಕಲಿಕಾಂಶಗಳನ್ನು, ಕನಿಷ್ಠ ಕಲಿಕಾಂಶಗಳನ್ನು ಕಲ್ತಿದ್ರೆ ನಾಲ್ಕನೇ ತರಗತಿಗೆ ಅರ್ಹನಾಗಬೇಕು. ಸೊ ಈ ನಿಟ್ಟಿನಲ್ಲಿ ಕೆಲವೊಂದು ವಿಡಿಯೋಸ್ನ, ಕೆಲವೊಂದು ತಂತ್ರಜ್ಞಾನಗಳನ್ನು ನಾನು ಹೇಳ್ತಾ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಉದಾಹರಣೆ, ವೆಬ್ಸೈಟ್ ಲಿಂಕನ್ನ ಕ್ರಿಯೇಟ್ ಮಾಡಿರೋದು, ತನ್ನದೇ ಶಾಲೆಯ ವೆಬ್ಸೈಟ್ ಲಿಂಕನ್ನ ಮಗು ಶೇರ್ಗೆ ಶೇರ್ ಮಾಡಿದ್ದೀವಿ ನಮ್ಮ ಶಾಲೆಯ ಮಕ್ಕಳಿಗೆ, ಅಥವಾ ಇಡೀ ತಾಲೂಕಿನಲ್ಲೂ ಸಹ ಅದನ್ನು ಬಳಸ್ಕೊಳ್ಬೋದಾಗುತ್ತೆ. ಆ ಒಂದು ಕನಿ ನಿಗದಿತ ತರಗತಿ ವಿದ್ಯಾರ್ಥಿಗಳು ನಿಗದಿತ ವಿಷಯವನ್ನು ಕಲೀಲಿಕ್ಕೆ ಹೆಲ್ಪ್ ಆಗ್ತಾ ಇದೆ. ಉದಾಹರಣೆ, ಕೆಲವೊಂದು ವಿಡಿಯೋಸ್ನ ಹೀಗೆ ಮಾಡಿದ್ದೀವಿ. ಕರ್ನಾಟಕ ರಾಜ್ಯದ ಬಗ್ಗೆ ತಿಳ್ಕೋಬೇಕು, ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳಿದ್ದಾವೆ ಅನ್ನೋದನ್ನು ಒಂದು ಜಿಲ್ಲೆನ ಮಗು ಅದನ್ನು ಪ್ರೆಸ್ ಮಾಡಿದ್ರೆ ಆ ಜಿಲ್ಲೆಗೆ ಸಂಬಂಧಿಸಿದ ತಾಲೂಕುಗಳ ಬಗ್ಗೆ ಅಥವಾ ಇಡೀ ಕರ್ನಾಟಕ ರಾಜ್ಯದ ಮೇಲ್ಮೈ ಲಕ್ಷಣಗಳನ್ನು ಅಧ್ಯಯನ ಮಾಡಲಿಕ್ಕೆ, ಅಂದರೆ ಮಗು ಕ್ಯೂರಿಯಾಸಿಟಿಯಿಂದ ಅದನ್ನು ಪ್ರೆಸ್ ಮಾಡ್ತಾ ಹೋಗ್ತಾನೆ, ಯಾಂತ್ರಿಕವಾಗಿ ಕಲಿಕೆ ಆಗತ್ತೆ. I mean ಮಗುಗೆ ಅದು ತ್ರಾಸದಾಯಕ ಆಗಿರೋದಿಲ್ಲ. ಇದು ಒಂದು ಮೆಥಡು. ಜೊತೆಗೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಚಂದನವಾಹಿನಿಯಲ್ಲಿ ವಿದ್ಯಾಗಮದ ಮೂಲ ವಿದ್ಯಾಗಮ ಅನ್ನುವ ಒಂದು ಬೋಧನಾ ಪ್ರಕ್ರಿಯೆಯಲ್ಲಿ ಹಲವಾರು ಪ್ರ ಪಾಠಗಳು ಪ್ರಸಾರವಾಗಿದ್ದಾವೆ. ಆ ಪಾಠಗಳು ಈ ವರ್ಷವೂ ಇದ್ದಾವೆ. ನಾವೇನು ಮಾಡಿದ್ದೀವಿ, ಅದನ್ನು ಬೈ ಮಾಡಿ, ಸೊ ರೆಕಾರ್ಡೆಡ್ ವೀಡಿಯೋಸ್ನ ಲಾಸ್ಟ್ ಇಯರ್ ಮಾಡಿರುವಂಥ ವಿದ್ ಚಂದನವಾಹಿಲಿ ಪ್ರಸಾರವಾಗಿರುವ ವೀಡಿಯೋಸ್ನ ಬೈ ಮಾಡಿ ಪೆನ್ಡ್ರೈವ್ ಮೂಲಕ ಶಾಲೆಯಲ್ಲಿ ಅಥವಾ ಪೋಷಕರಿಗೆ ಸೊ ಅದನ್ನು ಶೇರ್ ಮಾಡಿರುವಂಥದ್ದು. ಸೊ ಇದಲ್ದಲೆ ಗೂಗಲ್ ಸ್ಪ್ರೆಡ್ ಶೀಟ್ಸ್, ಸೊ ಇದರಲ್ಲಿ ವಿಚಾರವನ್ನು, ಕಂಟೆಂಟ್ನ ಮಗುಗೆ ಕಲಿಕಾಂಶವನ್ನು ಶೇರ್ ಮಾಡಿದ್ದೀವಿ. ಅಲ್ಲದೆ ಮಗುವಿಗೆ ಕಲಿ ಕಲಿತ ಕಲಿತಾಂಶವನ್ನು ಮೌಲ್ಯಮಾಪನ ಮಾಡಿ ನಾವು ದಾಖಲೆಗಳನ್ನು ನಿರ್ವಹಿಸಲಿಕ್ಕೆ, ಅಂದರೆ ಕೃತಿ ಸಂಪುಟಕ್ಕೆ ಅವನ ಮ ಕಲಿ ಕಲಿತ ಸಾಮರ್ಥ್ಯವನ್ನು ನಿರ್ವಹಣೆ ಮಾಡಲಿಕ್ಕೆ ಇದು ಸಾಕ್ಷಿಯಾಗಿದೆ.
ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಸಮಾಲೋಚನೆ ಸಭೆಗೆ ಅಗತ್ಯ ಮಾಹಿತಿಯನ್ನು ನೀಡುವ ಸಲುವಾಗಿ ನಮ್ಮ ಬಂಗಾರಪೇಟೆ ತಾಲೂಕಿಗೆ ಬೋಧನಾ ಕಲಿಕಾ ಪ್ರಕ್ರಿಯೆಗಳಿಗೆ ಸಂಬಂಧಿಸಿದಂತೆ ಅನುಭವ ಹಂಚಿಕೆ ಮತ್ತು ಅವಲೋಕನ ಯಶೋಗಾಥೆಗಳ ಮಂಡನೆ ಎಂಬತಕ್ಕಂಥ ವಿಷಯ ನಮ್ಮ ಬಂಗಾರಪೇಟೆ ತಾಲೂಕಿಗೆ ಬಂದಿದೆ. ನಮ್ಮ ಕೋಲಾರ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀಯುತ
ನಾಗೇಶ್ ಸರ್ ಅವರ.
ಹಾಗೂ ಪುರುಷೋತ್ತಮ್ ಸಾರ್ ಅವರ ಸೂಕ್ತ ಮಾರ್ಗದರ್ಶನದಲ್ಲಿ ನಾವು ಬಂಗಾರಪೇಟೆ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಯುತ ಬಿ ಪಿ ಕೆಂಪಯ್ಯ ಸಾರ್ ಹಾಗೂ ನಮ್ಮ ಕ್ಷೇತ್ರ ಸಮನ್ವಯಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ರಾಧಮ್ಮ ಮೇಡಮ್ರವರ ಸೂಕ್ತ ಸಲಹೆ ಸೂಚನೆಗಳ ಮೇರೆಗೆ ನಾವು ಬೋಧನಾ ಕಲಿಕಾ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಅನುಭವ ಹಂಚಿಕೆ ಮತ್ತು ಅವಲೋಕನಗಳ ಯಶೋಗಾಥೆಗಳ ಮಂಡನೆಯನ್ನು ನಮ್ಮ ಬಂಗಾರಪೇಟೆ ತಾಲೂಕಿನ ಎರಡು ಶಾಲೆಗಳಿಗೆ ನೀಡಿದ್ದೇವೆ. ಅದರಲ್ಲಿ ಒಂದು ಶಾಲೆ ಗುಟ್ಟಹಳ್ಳಿ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಗುಟ್ಟಹಳ್ಳಿ, ಬಂಗಾರ ತಿರುಪತಿ ಕ್ಲಸ್ಟರ್. ಹಾಗೆ ಮತ್ತೊಂದು ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ರಾಮಸಾಗರ. ಈ ಎರಡೂ ಶಾಲೆಗಳಿಗೆ ನೀಡಿದಾಗ ಅಲ್ಲಿನ ನಮ್ಮ ಆತ್ಮೀಯ ಸಂಪನ್ಮೂಲಗಳು, ಶಿಕ್ಷಕ ಸಂಪನ್ಮೂಲ ವ್ಯಕ್ತಿ ಹಾಗೂ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಟಿ ಎಸ್ ರಾಘವೇಂದ್ರರವರು ತಮ್ಮ ಯಶೋಗಾಥೆಯನ್ನು ಕೋವಿಡ್ ಹತ್ತೊಂಬತ್ತರ ಮುನ್ನ ಮೌಖಿಕವಾಗಿ ಹಾಗೂ ಮುಖಾಮುಖಿ ಮಕ್ಕಳ ಮಕ್ಕಳನ್ನು ಮುಖಾಮುಖಿ ಭೇಟಿಯಾಗಿ ಮಾಡಿರ್ತಕ್ಕಂಥ ಕೆಲವು ಕಲಿಕೋಪಕರಣಗಳು, ಬೋಧನಾ ಪ್ರಕ್ರಿಯೆಗಳನ್ನು ಅವರ ಯಶೋಗಾಥೆ ಮುಖಾಂತರ ಮಂಡನೆ ಮಾಡ್ತಾ ಇದ್ದಾರೆ. ಹಾಗೆಯೇ ಶ್ರೀಯುತ ಮನೋಹರ್, ಸಹ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ರಾಮಸಾಗರ ಅವರು ಕೂಡ ಅವರ ಒಂದು ಬೋಧನಾ ಕಲಿಕಾ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ತಮ್ಮ ಯಶೋಗಾಥೆಯನ್ನು ವಿಡಿಯೋ ಮುಖಾಂತರ ನಮಗೆ ಅವಲೋಕನ ಮಾಡಲಿಕ್ಕಾಗಿ ನೀಡ್ತಾ ಇದ್ದಾರೆ. ಸೊ ಅವರಿಗೆ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ಆ ಎರಡು ವಿಡಿಯೋಗಳನ್ನು ತಾವೆಲ್ಲರೂ ಕೂಡ ವೀಕ್ಷಿಸಿ ಅದರಲ್ಲಿ ಉತ್ತಮವಾಗಿರ್ತಕ್ಕಂಥ ಅಂಶ ಏನಾದರೂ ಇದ್ದರೆ ಆ ಉತ್ತಮವಾದ ಅಂಶ ಏನು ಎಂಬತಕ್ಕಂಥದ್ದನ್ನು ತಾವು ಹೇಳಬೇಕು. ಹಾಗೆಯೇ ಇನ್ನೂ ತಮ್ಮ ಸಲಹೆ ಸೂಚನೆಗಳು ಈ ವಿಡಿಯೋ ಬಗ್ಗೆ ಇದ್ದರೆ ದಯವಿಟ್ಟು ಅದನ್ನು ಕೂಡ ತಾವು ನೀಡಿದ್ರೆ ನಾವು ಅದನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸೋದಕ್ಕೆ ಸದಾ ಸಿದ್ಧರಿದ್ದೇವೆ. ಹಾಗೆಯೇ ನಾವು ಮಾಡಿರ್ತಕ್ಕಂಥ ಈ ಟಾಸ್ಕ್ ಏನಿದೆ, ನಮ್ಮ ಶಿಕ್ಷಕರು ಮಾಡಿರ್ತಕ್ಕಂಥ ಟಾಸ್ಕ್ ಏನಿದೆ, ಈ ಟಾಸ್ಕ್ ತಾವೇ ವಹಿಸಿಕೊಂಡು ಮಾಡೋದಾದ್ರೆ ಯಾವ ರೀತಿಯಾಗಿ ಮಾಡ್ತೀರಿ ಎಂಬತಕ್ಕಂಥದ್ದನ್ನು ಕೂಡ ನಮಗೆ ತಿಳಿಪಡಿಸಿದ್ರೆ ನಾವು ಅದನ್ನ ಹೃದಯವಂತಿಕೆಯಿಂದ ಸ್ವಾಗತಿಸ ಸ್ವಾಗತಿಸಲು ಸದಾ.
ನಮಸ್ಕಾರ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ರಾಮಸಾಗರ, ಬಂಗಾರಪೇಟೆ ವಲಯ, ಕೋಲಾರ ಜಿಲ್ಲೆ. ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ನಮ್ಮ ಶಾಲೆಯ ಯಶೋಗಾಥೆ ಒಂದಷ್ಟು ಮಾಹಿತಿಯನ್ನ ತಮ್ಮೊಂದಿಗೆ ಹಂಚಿಕೊಳ್ಳುವ ಅಭಿಲಾಷೆಯೊಂದಿಗೆ. ನಮ್ಮ ಶಾಲೆಯಲ್ಲಿ ನೂರ ಹತ್ತು ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದು, ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಶಿಕ್ಷಕರು ಶ್ರಮಿಸುತ್ತಾ ಮಕ್ಕಳನ್ನ ಸಮಾಜದ ಪ್ರಜೆಗಳನ್ನಾಗಿ ರೂಪಿಸುವಂತಹ ಕೈಂಕರ್ಯದಲ್ಲಿ ಮುನ್ನಡೆಯುತ್ತಿದೆ. ಆದರೆ ಕೋವಿಡ್ ಹತ್ತೊಂಬತ್ತರ ಕಾರಣದಿಂದಾಗಿ ಶಾಲೆಗೆ ಸುದೀರ್ಘ ರಜೆ ಆದೇಶದನ್ವಯ ಕೊಠಡಿಗಳಲ್ಲಿ ಭೌತಿಕ ತರಗತಿಗಳು ನಡೆಯದ ಕಾರಣ ಮಕ್ಕಳಲ್ಲಿ ಕಲಿಕಾ ನ್ಯೂನತೆ ಮತ್ತು ವಿದ್ಯಾರ್ಥಿ ಮತ್ತು ಶಿಕ್ಷಕರ ನಡುವೆ ಬಾಂಧವ್ಯತೆ ಕೊರತೆಯಿಂದಾಗಿ ಒಂದು ದೊಡ್ಡ ಗೋಡೆ ನಿರ್ಮಾಣವಾಯಿತು. ಇದನ್ನು ತಪ್ಪಿಸುವ ದಾರಿ ಹುಡುಕುತ್ತಾ ನಮ್ಮ ಶಾಲೆಯ ಶಿಕ್ಷಕರು ಮುಖ್ಯ ಶಿಕ್ಷಕರೊಂದಿಗೆ ಚರ್ಚಿಸಿ ಮೊದಲು ವಿದ್ಯಾರ್ಥಿಗಳ ಕುಟುಂಬದವರು ಹೊಂದಿರುವಂತಹ ಸಾಧನ ಸಲಕರಣೆಗಳನ್ನು ಪಟ್ಟಿ ಮಾಡಲಾಯಿತು.
ಸಾಧನ ಸಲಕರಣೆಗಳ ಆಧಾರದ ಮೇಲೆ ಕ್ರಿಯಾ ಯೋಜನೆಯನ್ನು ರೂಪಿಸಿ ಕಲಿಕೆಯ ಪರ್ಯಾಯ ವ್ಯವಸ್ಥೆಗಳನ್ನು ಆರಂಭಿಸಲಾಯಿತು. ಅನಂತರ ಸ್ಮಾರ್ಟ್ಫೋನ್, ಅಂತರ್ಜಾಲ ಸಂಪರ್ಕವಿರುವ ದೂರವಾಣಿಗಳನ್ನು ಸಂಗ್ರಹಿಸಿ ತರಗತಿವಾರು ವಾಟ್ಸಪ್ ಗ್ರೂಪ್ಗಳನ್ನು ರಚಿಸಲಾಯಿತು. ವಿದ್ಯಾರ್ಥಿ ಮತ್ತು ಪೋಷಕರಿಗೆ ಗ್ರೂಪಿನ ರಚನೆ, ನಿಯಮಗಳು, ಅದರ ಉದ್ದೇಶವನ್ನು ಮನದಟ್ಟು ಮಾಡಿ ಮೂಲಕ ವಿದ್ಯಾರ್ಥಿಗಳ ಕಲಿಕೆಗೆ ಸಂಬಂಧಿಸಿದಂತಹ ಅಭ್ಯಾಸದ ಹಾಳೆಗಳನ್ನು, ವಿಡಿಯೋಗಳನ್ನು, ಕಲಿಕಾ ಚಟುವಟಿಕೆಗಳನ್ನು, ರಸಪ್ರಶ್ನೆಗಳನ್ನು ಸಿದ್ಧಪಡಿಸಿ ಗ್ರೂಪಿನ ಮೂಲಕ ಕಳುಹಿಸಲಾಗುತ್ತಿದೆ. ಶಿಕ್ಷಕರು ನೀಡಿದ ಚಟುವಟಿಕೆಗಳಿಗೆ ಅನುಗುಣವಾಗಿ ವಿದ್ಯಾರ್ಥಿಗಳು ಚಟುವಟಿಕೆಗಳನ್ನು ಪೂರ್ಣಗೊಳಿಸಿ ಛಾಯಾಪ್ರತಿಯನ್ನು ಗ್ರೂಪಿನಲ್ಲಿ ಹಂಚಿಕೊಳ್ಳುವುದರ ಮೂಲಕ ಶಿಕ್ಷಕರು ಮೌಲ್ಯಮಾಪನವನ್ನು ಮಾಡಿ ತಪ್ಪಿರುವಂತಹ ಅಂಶಗಳನ್ನು ಗಮನಿಸಿ ಸೂಕ್ತ ಸಲಹೆ ಮತ್ತು ಮಾರ್ಗದರ್ಶನದೊಂದಿಗೆ ಪುನಃ ಶಿಕ್ಷಕರು ವಿದ್ಯಾರ್ಥಿ ಅವಲೋಕನಕ್ಕಾಗಿ ಕಳುಹಿಸುವಂತಹ ವ್ಯವಸ್ಥೆಯನ್ನ ಮಾಡಿಕೊಳ್ಳ
ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವಂತಹ
ಸಂವೇದ ಈ ಕಲಿಕಾ ಕ್ಲಾಸುಗಳ ವೀಕ್ಷಣೆಗಾಗಿ ಮಕ್ಕಳಿಗೆ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಲಾಯಿತು. ವಿಡಿಯೋ ಪಾಠಗಳ ವೇಳಾಪಟ್ಟಿ ಮತ್ತು ಸಕಾಲದಲ್ಲಿ ವಿಡಿಯೋಗಳನ್ನು ವೀಕ್ಷಿಸಲಾಗದಂತಹ ಮಕ್ಕಳಿಗೆ ವಾಟ್ಸಾಪ್ ಗ್ರೂಪುಗಳ ಮೂಲಕ ವಿಡಿಯೋಗಳನ್ನು ಶೇರ್ ಮಾಡುತ್ತಾ ಅದರಲ್ಲಿ ನೀಡುವಂತಹ ಗೃಹ ಪಾಠಗಳನ್ನು ಪುಸ್ತಕದಲ್ಲಿ ನಿರ್ವಹಿಸುವುದರ ಮೂಲಕ ಮಕ್ಕಳ ಕಲಿಕೆಯನ್ನು ಮತ್ತಷ್ಟು ಮುಂದುವರಿಸಲಾಯಿತು. ಯಾವುದೇ ಸಾಧನಾ ಸಲಕರಣೆಗಳನ್ನು ಹೊಂದದೇ ಇರುವ ಮಕ್ಕಳಿಗಾಗಿ ಶಿಕ್ಷಕರು ಮಕ್ಕಳನ್ನು ತಂಡಗಳನ್ನಾಗಿ ವಿಭಜಿಸಿ ಸಾಧನಾ ಸಲಕರಣೆಗಳನ್ನು ಹೊಂದಿರುವ ಮಕ್ಕಳ ಬಳಿ ಕೋವಿಡ್ ಹತ್ತೊಂಬತ್ತರ ಮುನ್ನೆಚ್ಚರಿಕಾ ಕ್ರಮಗಳನ್ನು ಪಾಲಿಸಿ ಶಿಕ್ಷಕರು ನೀಡಿದ ಚಟುವಟಿಕೆಗಳನ್ನು ಒಂದೆಡೆ ವಿದ್ಯಾರ್ಥಿಯು ತಮ್ಮ ಮನೆಯಲ್ಲಿ ಪೋಷಕರ ಸಹಕಾರದೊಂದಿಗೆ ಅಥವಾ ಸಹಪಾಠಿಗಳ ಸಹಕಾರದೊಂದಿಗೆ ಹಾಗೂ ಶಿಕ್ಷಕರ ಮಾರ್ಗದರ್ಶನದೊಂದಿಗೆ ಪೂರ್ಣಗೊಳಿಸಿ ಶಿಕ್ಷಕರು ತಿಳಿಸಿದಂತಹ ದಿನಾಂಕ ಮತ್ತು ಸಮಯಕ್ಕೆ ಕೋವಿಡ್ ಹತ್ತೊಂಬತ್ತರ ಮುನ್ನೆಚ್ಚರಿಕಾ ಕ್ರಮಗಳನ್ನು, ನಿಯಮಗಳನ್ನು ಪಾಲಿಸಿ ಶಾಲೆಗೆ ತಲುಪಿಸುವುದು ಶಿಕ್ಷಕರ ಮೌಲ್ಯಮಾಪನ. ನಮ್ಮ ಶಾಲೆಯು ವಿನೂತನವಾಗಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಶಾಲೆಯ ವೆಬ್ಸೈಟನ್ನು ತೆರೆದು ಮಕ್ಕಳಿಗೆ ಕಲಿಕಾ ನ್ಯೂನತೆಗಳನ್ನು ನೀಗಿಸುವಂತಹ ಸಂಪನ್ಮೂಲಗಳನ್ನು ನಮ್ಮದೇ ಶಾಲೆಯ ವೆಬ್ಸೈಟ್ನಲ್ಲಿ ಬಿತ್ತರಿಸಲಾಗುತ್ತಿದೆ. ನಮ್ಮ ಶಾಲೆಯ ವೆಬ್ಸೈಟ್ನಲ್ಲಿ ಬೇಕಾದಂತಹ ಅಗತ್ಯ ವಿದ್ಯಾರ್ಥಿಗೆ ಬೇಕಾದಂತಹ ಅಗತ್ಯ ಸಂಪನ್ಮೂಲಗಳನ್ನು, ಸಂಯೋಜಿತ ತರಗತಿಯ ವಿಡಿಯೋಗಳನ್ನು, ಅದರ ವೇಳಾಪಟ್ಟಿಯನ್ನು, ರಸಪ್ರಶ್ನೆಗಳನ್ನು, ಅಗತ್ಯ ಕಲಿಕಾ ಚಟುವಟಿಕೆಗಳನ್ನು, ಅಷ್ಟೇ ಅಲ್ಲದೆ ಶಿಕ್ಷಕರ ವೈಯಕ್ತಿಕ ನಮೂನೆಗಳನ್ನು ಸಹ ನಾವು ಡಿಜಿಟಲ್ ರೂಪದಲ್ಲೇ ನಿರ್ವಹಿಸಲಾಗುತ್ತಿದೆ. ಇನ್ನು ಅನೇಕ ತಂತ್ರಜ್ಞಾನಗಳನ್ನು ಬಳಸಿಕೊಂಡು ಕ್ರಿಯಾಶೀಲವಾಗಿ ಕೋವಿಡ್ ಹತ್ತೊಂಬತ್ತರ ನಡುವೆಯೂ ಶೈಕ್ಷಣಿಕ ಪರ್ಯಾಯ ವ್ಯವಸ್ಥೆಗಳ ಮೂಲಕ ಕಲಿಕಾ ನ್ಯೂನತೆ ಆಗದ ಹಾಗೆ ಮುನ್ನಡೆಸುತ್ತಿರುವುದು ನಮ್ಮ ಶಾಲೆಯ ನಮ್ಮ ಶಾಲಾ ಶಿಕ್ಷಕರ ವರ್ಗಕ್ಕೆ ಖುಷಿ ನೀಡಿದೆ. ತಂತ್ರಜ್ಞಾನದ ಸಹಾಯದಿಂದ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗಾಗಿ ವಿವಿಧ ಚಟುವಟಿಕೆಗಳಿಂದ ಕೂಡಿದ ಬೋಧನಾ ವಿಧಾನಗಳನ್ನು ಅನುಸರಿಸುತ್ತಾ ಮಕ್ಕಳಿಗೆ ಸ್ವಯಂ ಪ್ರೇರಣೆಯಿಂದ ಕಲಿಯುವ ಚಟುವಟಿಕೆಗಳಿಗೆ ಆದ್ಯತೆ ನೀಡಲಾಯಿತು. ಇದಕ್ಕೆ ಒಂದು ಉದಾಹರಣೆಯನ್ನು ನೋಡುವುದಾದರೆ, ಆರನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದಲ್ಲಿ ನಮ್ಮ ಕರ್ನಾಟಕ ವಿಷಯದ ಭಾಗವಾಗಿ ಕರ್ನಾಟಕ ರಾಜ್ಯದ ಜಿಲ್ಲೆಗಳಲ್ಲಿರುವಂತಹ ತಾಲೂಕುಗಳನ್ನು ಪರಿಚಯಿಸುವುದಕ್ಕೆ ಈ ರೀತಿ ಕರ್ನಾಟಕದ ನಕ್ಷೆಯನ್ನು ರೂಪಿಸಿ ಮಗು ತಿಳಿ ಬಯಸುವಂತಹ ಜಿಲ್ಲೆಯನ್ನು ಟಚ್ ಮಾಡಿದರೆ ಸಾಕು. ಟಚ್ ಮಾಡಿದ ಕೂಡಲೇ ಆ ಜಿಲ್ಲೆಯ ತಾಲೂಕುಗಳು ಬಗ್ಗೆ ಮಾಹಿತಿ.